ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಿತ್ತೂರು ತಾಲೂಕಿನ ಶಾಲಾ ಶಿಕ್ಷಕರು ಹಾಗೂ ಮಕ್ಕಳ ಬಗ್ಗೆ ನೂತನ ಬಿ.ಇ.ಓ ಚನ್ನಬಸಪ್ಪ ತುಬಾಕಿ ಏನಂದ್ರು? ಹೌದು, ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮ ಕಿತ್ತೂರು ತಾಲೂಕಿಗೆ ನೂತನವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ಚನ್ನಬಸಪ್ಪ ತುಬಾಕಿಯವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಶಾಲೆಗಳಿಗೆ ಸಂಬಂಧಿಸಿದಂತೆ ಮುಕ್ತವಾಗಿ ಸಂವಾದ ಮಾಡಿದರು.
ಕಿತ್ತೂರಿಗೆ ಹೊಸದಾಗಿ ಒಂದ್ ರೀತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಬಂದಿರತಕ್ಕಂಥ ಶ್ರೀ ಚನ್ನಬಸಪ್ಪ ತುಬಾಕಿ ಸರು ಸಿಕ್ಕಿದ್ದಾರೆ. ವಿಶೇಷವಾಗಿ ಅವರು ಆ, ಇವಾಗ ತಾನೇ ಕ್ರಾಂತಿನಾಡು ಕಿತ್ತೂರಿನ ಒಂದು ಕಿತ್ತೂರು ತಾಲೂಕಿನ ಒಂದು ರೀತಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಒಂದು ಅಧಿಕಾರ ವಹಿಸಿಕೊಂಡಿದ್ದಾರೆ. ಸರ್, ಪ್ರಥಮವಾಗಿ ನಮ್ಮ ಪತ್ರಿಕಾ ಸಮೂಹದಿಂದ ನಿಮಗೆ ಸ್ವಾಗತ ಸರ್.
ನಮಸ್ಕಾರ, ಸ್ವಾಗತ.
ಸರ್ sir Sir ಹೇಳಿ ಸರ್, ತಾವು ಸಹ ಕಿತ್ತೂರು ನಾಡಿನವರೇ, ವಿಶೇಷವಾಗಿ ಬೈಲಹೊಂಗಲದಲ್ಲಿ ಸಾಕಷ್ಟು ಸೇವೆ ಸಲ್ಲಿಸಿದ್ದೀರಾ.
Thank you sir.
ವಿಶೇಷವಾಗಿ ಆ, ಕಿತ್ತೂರಿಗೆ ಒಂದ್ ರೀತಿ ಆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಬಂದಿದ್ದೀರಾ, ಏನನ್ಸ್ತದೆ?
ತುಂಬ ಸಂತೋಷ ಆಗಿದೆ. ಮಾನ್ಯ ಸರ್ಕಾರ ಹಾಗೂ ಇಲಾಖೆ ನನಗೆ ಜವಾಬ್ದಾರಿಯನ್ನು ನೀಡಿದೆ. ಈ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಕ್ಷೇತ್ರದ ಅಭಿವೃದ್ಧಿಗಾಗಿ, ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸುವ ಸಲುವಾಗಿ, ಎಸ್ ಎಲ್ ಸಿ ಫಲಿತಾಂಶ ಇನ್ನೂ ಉನ್ನತೀಕರಿಸುವ ಸಲುವಾಗಿ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ಈಗಿರುವಂತಹ ಫಲಿತಾಂಶವನ್ನು ಇನ್ನೂ ಪ್ರಥಮ ಸ್ಥಾನ ಬರುವ ಹಂತದಲ್ಲಿ ನಾನು ಒಂದು ಕ್ರಿಯಾಯೋಜನೆ ಹಾಕಿಕೊಂಡು ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಪ್ರಾರಂಭ ಮಾಡ್ತೀನಿ.
ಈಗ ಕಿತ್ತೂರು ತಾಲೂಕು ಸಂಬಂಧಿಸಿದಂತೆ ಸಾಕಷ್ಟು ಒಂದ್ ರೀತಿ ಆ, ಸರ್ಕಾರಿ ಶಾಲೆಗಳಿದಾವೆ, ಪ್ರೌಢಶಾಲೆಗಳಿದಾವೆ, ಅನುದಾನ ರಹಿತ, ಅನುದಾನ ಸಹಿತ ಮತ್ತೆ ಇವಿದಾವೆ. ವಿಶೇಷವಾಗಿ ಎಷ್ಟು ಶಿಕ್ಷಕರ ಕೊರತೆ ಇದೆ?
ಇಲ್ಲಿ ಒಟ್ಟು ಐದುನೂರ ನಾಲ್ಕು ಜನ ಶಿಕ್ಷಕರು ಸ್ಯಾಂಕ್ಷನ್ ಪೋಸ್ಟು, ಅದರಲ್ಲಿ ಸುಮಾರು ನಲ್ವತ್ತು ಜನ ಶಿಕ್ಷಕರ ಕೊರತೆ ಇದೆ. ಈಗಾಗಲೇ ಅತಿಥಿ ಶಿಕ್ಷಕರನ್ನ ಎಲ್ಲ ಕಡೆಗೂ ಕೂಡ ಈಗಾಗಲೇ ನೇಮಕಾತಿ ಮಾಡಲಾಗಿದೆ. ಅಂತಹ ಪ್ರಮುಖವಾಗಿ ಅಂಥ ಶಿಕ್ಷಕರ ಕೊರತೆ ಈಗೇನು ಕಂಡು ಬರ್ತಾ ಇಲ್ಲ. ಆದರೂ ಸಹಿತ ಪ್ರತಿ ಶಾಲೆಗೂ ಭೇಟಿ ನೀಡಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದ್ದರೆ ಅಲ್ಲಿ ಅತಿಥಿ ಶಿಕ್ಷಕರನ್ನ ಇನ್ನೂ ಕೊಡಲಿಕ್ಕೆ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಮಕ್ಕಳ ಅಭಿವೃದ್ಧಿಗಾಗಿ ನಾನು ಪ್ರಯತ್ನ ಮಾಡ್ತೀನಿ.
ಮಳೆಗಾಲ ಮಳೆಗಾಲ ಬೇರೆ ಬಂದಿದೆ, ಮಳೆಗಾಲದಲ್ಲೇ ತಾವು ಅಧಿಕಾರ ವಹಿಸ್ಕೊಂಡಿದ್ದೀರಾ. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಶಾಲಾ ಕೊಠಡಿಗಳು ಶಿಥಿಲಗೊಂಡಿರ್ತಕ್ಕಂಥದ್ದು, ಕೆಲವು ಕೊಠಡಿಗಳಿಲ್ಲ, ಅಂಥವಕ್ಕೇನಾದ್ರು ವಿಶೇಷವಾಗಿ ಗಮನ ಹರಿಸ್ತೀರಾ?
ಈಗಾಗಲೇ ಕ್ರಿಯಾಯೋಜನೆಯನ್ನು ತಾಲೂಕಿನಿಂದ ಕ್ರಿಯಾಯೋಜನೆಯನ್ನು ಇಲಾಖೆಗೆ ಸಲ್ಲಿಸಲಾಗಿದೆ. ಈಗ ಅತಿ ತುರ್ತಾಗಿ ಅನುದಾನ ಬಿಡುಗಡೆ ಆಗುವಂಥ ಸಾಧ್ಯತೆಗಳಿವೆ. ಆನಂತರ ಮೇಜರ್ ಎಲ್ಲಿ ಜಾಸ್ತಿ ಕೊಠಡಿ ಶಿಥಿಲಗೊಂಡಿವೆ ಅಂತ ಶ ಶಿಥಿಲಗೊಂಡಂಥ ಕೊಠಡಿಗಳಲ್ಲಿ ಮಕ್ಕಳನ್ನ ಯಾರಿಗೂ ಕೂರಿಸಲಿಕ್ಕೆ ಅವಕಾಶ ಕೊಡಬೇಡಿ ಅಂತೇಳಿ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಡಲಾಗಿದೆ. ಮಕ್ಕಳ ಹಿತದೃಷ್ಟಿಯಿಂದ, ಆನಂತರ ಮಕ್ಕಳ ರಕ್ಷಣೆಯ ಸಲುವಾಗಿ ಅಂಥ ಕೊಠಡಿಗಳನ್ನು ಯಾರೂ ಕೂಡ ಬಳಕೆ ಮಾಡಬಾರ್ದಂತ ಹೇಳಲಾಗಿದೆ. ಅನಂತರ ಹಂತ ಹಂತವಾಗಿ ಎಲ್ಲ ಮೇಜರ್ ಮತ್ತು ಮೈನರ್ ರಿಪೇರಿ ಇರುವಂಥ ಶಾಲೆಗಳನ್ನು ಹಂತ ಹಂತವಾಗಿ ಎಲ್ಲ ರೀತಿಯಲ್ಲಿ ಅವನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಈಗ ಕೆಲವು ಕಡೆ ಎಸ್ ಡಿ ಎಂ ಸಿಗಳು ಮುಗ್ದಿ ಅವಧಿ ಮುಗ್ದಿದ್ರು ಸಹ ಹಾಗೆ ಇದಾವೆ ಸರ್. ಇದರಿಂದ ಎಲ್ಲೊಂದ್ ಕಡೆ ಶಾಲಾ ಅಭಿವೃದ್ಧಿಗಳಿಗೆ ಸಾಕಷ್ಟು ಕುಂಠಿತ ಆಗ್ತಾ ಇದೆ. ಏನಾದ್ರು ನಿಮ್ಮ ಅವಧಿಯಲ್ಲಿ?
ಈಗ ಸಾಮಾನ್ಯವಾಗಿ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಮುಗಿದಂಥ ಶಾಲೆಗಳ ಮುಖ್ಯೋಪಾಧ್ಯಾಯರನ್ನು ನಾವು ಪ್ರತ್ಯೇಕವಾಗಿ ನಾನು ಕೂಡ ಪರಿಶೀಲನೆ ಮಾಡಿಕೊಂಡು ಎಷ್ಟು ಶಾಲೆಗಳಲ್ಲಿ ಮುಗಿದಿದೆ ಏನು ಅನ್ನೋದು ಮಾಹಿತಿಯನ್ನು ತಗೊಂಡು ಎಲ್ಲೆಲ್ಲಿ ಮುಗಿದಿದೆ ಅಂತ ಎಲ್ಲ ಮುಖ್ಯೋಪಾಧ್ಯಾಯರನ್ನ ಕರೆಸಿ, ಯಾಕಂದರೆ ಶಾಲಾ ಅಭಿವೃದ್ಧಿ ಮತ್ತು ಮುಸ್ ಮೇಲುಸ್ತುವಾರಿ ಸಮಿತಿ ಕಾರ್ಯದರ್ಶಿಗಳು ಮುಖ್ಯೋಪಾಧ್ಯಾಯರೇ ಇರೋದ್ರಿಂದ ಇಲ್ಲಿ ಸ್ಥಳೀಯವಾಗಿ ಏನಾದರೂ ಗೊಂದಲಗಳಿದ್ದರೆ ನಾನು ಕೂಡ ಹೋಗಿ ಪರಿಹಾರ ಕಂಡುಕೊಂಡು ಎಲ್ಲ ಶಾಲೆಗಳಲ್ಲಿ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ರಚನೆ ಆಗುವಂತೆ ನೋಡ್ಬೋದು.
ಕೆಲವು ತಾಲೂಕುಗಳಲ್ಲಿ ಸಮವಸ್ತ್ರ ಮತ್ತೆ ಬುಕ್ಸ್ಗಳ ವಿತರಣೆ ಆಗಿಲ್ವಂತೆ ಸರ್. ನಿಮ್ಮ ಕ್ಷೇತ್ರದಲ್ಲಿ ಏನಾದ್ರು ಕಂಡು ಬಂದಿದೆಯಾ?
ಇಲ್ಲ ಸರ್, ನಮ್ಮಲ್ಲಿ ಇವತ್ತು ಲಾಸ್ಟ್ ಡೇ ಸಮವಸ್ತ್ರ ವಿತರಣೆ, ಪಠ್ಯಪುಸ್ತಕಗಳು ಕೂಡ ಈಗಾಗಲೇ ಬಂದಿವೆ. ಎರಡು ಅಥವಾ ಮೂರು ಶೀರ್ಷಿಕೆ ಇನ್ನೂ ಬಂದಿಲ್ಲ. ಬಂದ ಮೇಲೆ ಆ ಶಾಲೆಗೆ ಮುಟ್ಟಿಸುವಂಥ ವ್ಯವಸ್ಥೆ ಮಾಡ್ತೇವೆ. ಯಾವುದೇ ಸಮಸ್ಯೆ ಇಲ್ಲ.
ಕೆಲವು ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳುಗಳು ಒಂದ್ ರೀತಿ ಶಾಲೆಗೆ ಬರ್ತಕ್ಕಂಥದ್ದು ಒಂದ್ ರೀತಿ ಆಬ್ಸೆಂಟ್ ಆಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗಿದೆ ಸರ್. ವಿಶೇಷವಾಗಿ ಅದ್ರ ಕಡೆ ಏನಾದ್ರು ತುರ್ತಾಗಿ ಗಮನ ಹರಿಸ್ತೀರಾ?
ಹೌದು, ಈಗ ಒಬ್ಬರು ಹಾಜರಾತಿ ಅಧಿಕಾರಿ ಅಂತ ಈಗಾಗಲೇ ಸರ್ಕಾರ ನೇಮಕ ಮಾಡಿದೆ. ಪ್ರತಿ ತಾಲೂಕಿನಲ್ಲಿ ಒಬ್ಬರು ಹಾಜರಾತಿ ಅಧಿಕಾರಿ ಅಂತ ಇರ್ತಾರೆ. ಆ ಹಾಜರಾತಿ ಅಧಿಕಾರಿ ಜೊತೆ ನಾನು ಚರ್ಚೆ ಮಾಡಿಕೊಂಡು ಇವತ್ತೇ ಇವತ್ತು ಓ ಎಸ್ ಸಿಗೆ ಸಂಬಂಧಪಟ್ಟಂತೆ ಒಂದು ಸರ್ವೆ ಆ್ಯಪ್ನಲ್ಲಿ ತರಬೇತಿ ಇದೆ ಹನ್ನೊಂದು ಗಂಟೆಗೆ. ತರಬೇತಿಯಲ್ಲಿ ಏನು ಮಾರ್ಗದರ್ಶನ ನೀಡ್ತಾರಲ್ಲ ಅದರಂತೆ ಓ ಎಸ್ ಸಿ ಎಷ್ಟು ಮಕ್ಕಳಿದೆ, ಏನಿದೆ, ಅಥವಾ ನಿರಂತರ ಗೈರು ಹಾಜರಾಗ್ತಾರೋ ಅಥವಾ ಸ್ವಲ್ಪ ದಿವಸ ಬರುವುದು ಸ್ವಲ್ಪ ದಿವಸ ಬಿಡುವುದು ಮಾಡ್ತಾರೋ ನೋಡಿಕೊಂಡು ನಾನು ಎಲ್ಲ ಮಕ್ಕಳು ಹಾಜರಾಗುವಂತೆ ನೋಡಿಕೊಳ್ಳುವಂಥ ಒಂದು ಕ್ರಮವನ್ನು ನಮ್ಮ ಶಿಕ್ಷಕರು, ಮುಖ್ಯ ಶಿಕ್ಷಕರು ಅಥವಾ ಸಮುದಾಯದ ಸಹಕಾರದೊಂದಿಗೆ ಮಾಡ್ತೀವಿ.
ಎಲ್ಲ ಮಕ್ಕಳುಗಳಿಗೆ ಒಬ್ಬ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಏನ್ ಭರವಸೆ ಕೊಡ್ಲಿಕ್ಕೆ ಇಷ್ಟ?
ನಾನು ಅತ್ಯಂತ ಪ್ರಾಮಾಣಿಕವಾಗಿ ಹೇಳುವಂಥದ್ದು ಒಂದೇ ಮಾತು, ಗುಣಮಟ್ಟದ ಶಿಕ್ಷಣ ನಮ್ಮ ಎಲ್ಲ ಮಕ್ಕಳಿಗೂ ಕೂಡ ಸಿಗಬೇಕು ಅನ್ನೋದು ಒಂದೇ ಒಂದು ನನ್ನ ಆಸೆ. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಗುಣಮಟ್ಟದ ಶಿಕ್ಷಣ ಸಿಕ್ತು ಅಂದ್ರೆ ನಮ್ಮ ಗ್ರಾಮೀಣ ಮಟ್ಟದ ಮಕ್ಕಳು ಸಹಿತ ಮುಂದೆ ಒಳ್ಳೆ ಒಳ್ಳೆ ಅವಕಾಶಗಳಿವೆ. ಅಂಥ ಅವಕಾಶ ನಮ್ಮ ಮಕ್ಕಳಿಗೆ ಸಿಗಲಿ ಅನ್ನೋದು ನನ್ನ ಆಸೆ.
ಎಲ್ಲ ಸರ್ಕಾರಿ ಶಾಲಾ ಶಿಕ್ಷಕರುಗಳಿಗೆ ಏನ್ ಮಾರ್ಗದರ್ಶನ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಹಿರಿಯ ಅಧಿಕಾರಿ?
ಎಲ್ಲ ಎಲ್ಲ ಶಿಕ್ಷಕರು ನನ್ನ ಕಿತ್ತೂರು ಚೆನ್ನಮ್ಮನ ಕಿತ್ತೂರು ಕ್ಷೇತ್ರ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಎಲ್ಲ ಶಿಕ್ಷಕರು ನಿಗದಿತ ವೇಳೆಗೆ ಶಾಲೆಗೆ ಹಾಜರಾಗಬೇಕು. ಅಚ್ಚುಕಟ್ಟಾಗಿ ಶಾಲಾ ವಾತಾವರಣ ಇರಬೇಕು. ಎಲ್ಲೂ ಕೂಡ ಇದು ಶಾಲೆ ಏನಪ್ಪ ಅನ್ನುವಂಥ ರೀತಿಯಲ್ಲಿ ಇರಬಾರದು. ನಾನು ಕೂಡ ಸಂದರ್ಶನ ಸ್ಟಾರ್ಟ್ ಮಾಡಿದ್ದೀನಿ. ಕೆಲವು ಶಾಲೆಗಳಿಗೆ ಪ್ರಿಯಾರಿಟಿ ಬೇಸ್ ಮೇಲೆ ಯಾವ ಶಾಲೆಗಳಲ್ಲಿ ನಾನು ಒಂದು ಸ್ವಲ್ಪ ನನ್ನ ಗೈಡೆನ್ಸ್ ಅವಶ್ಯಕತೆ ಇದೆ ಹೆಚ್ಚು ಅನ್ನುವಂಥ ಶಾಲೆಗಳ ಪಟ್ಟಿಯನ್ನು ಮಾಡಿಕೊಂಡಿದ್ದೀನಿ. ಆ ಶಾಲೆಗಳಿಗೆ ಭೇಟಿ ನೀಡಿ ಎಲ್ಲ ಶಾಲೆಗಳಲ್ಲೂ ಕೂಡ ಎಲ್ಲ ಶಿಕ್ಷಕರು ವೇಳೆಗೆ ಸರಿಯಾಗಿ ಹಾಜರಿರಬೇಕು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು ಅನ್ನುವಂಥದ್ದು ನನ್ನ ಅಪೇಕ್ಷೆ ಇದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ.
ಇವಿಷ್ಟು ಒಟ್ಟು ವೀಕ್ಷಕರೇ ಗೊತ್ತಾಯ್ತಲ್ಲ, ಕಿತ್ತೂರು ನಾಡಿಗೆ ವಿಶೇಷವಾಗಿ ಕಿತ್ತೂರು ತಾಲೂಕಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಅಧಿಕಾರ.